ಪ್ರಿಯ ವೀಕ್ಷಕರೇ, ನಮ್ಮಲ್ಲಿ ಕಾನೂನಿನ ಬಾಹುಗಳು ಬಲು ಉದ್ದವಾಗಿ ಚಾಚಿಕೊಂಡಿದೆ. ಅಪರಾಧಿ ಅದೆಷ್ಟೇ ದೊಡ್ಡವನಾಗಿರಲಿ ಅಥವಾ ಚಾಣಕ್ಯನಾಗಿರಲಿ, ಒಂದಲ್ಲ ಒಂದು ದಿನ ಪೊಲೀಸರ ಬಲೆಗೆ ಬೀಳಲೇಬೇಕು, ಕಾನೂನಿನ ಶಿಕ್ಷೆಗೆ ತಲೆ ಬಾಗಲೇಬೇಕು ಎಂಬುದು ಮತ್ತೆ ಸಾಬೀತಾಗಿದೆ. ಇದಕ್ಕೆ ಕಾರಣವಾಗಿದ್ದು ಕೇವಲ ಮೂವತ್ತೈದು ರೂಪಾಯಿಗಳಿಗಾಗಿ ಕೊಲೆ ಮಾಡಿ ಸತತ ಐವತ್ತೇಳು ವರ್ಷಗಳ ಬಳಿಕ ಈಗ ಆರೋಪಿ ಅಂಧರಾಗಿದ್ದಾನೆ. ಹೌದು ವೀಕ್ಷಕರೇ, ನೀವು ನಂಬಲಾಗದಿದ್ರೂ ಇದು ಸತ್ಯ. ರಾಜಸ್ಥಾನ ಪೊಲೀಸರಿಗೆ ಬೇಕಾದ ಕೊಲೆ ಆರೋಪಿ ದೆಹಲಿಯಲ್ಲಿ ಸತತ ಐವತ್ತೇಳು ವರ್ಷಗಳಿಂದ ತಲೆಮರೆಸಿಕೊಂಡು ಬದುಕ್ತಾ ಇದ್ದ. ಒಂದಲ್ಲ ಎರಡಲ್ಲ, ಐವತ್ತೇಳು ವರ್ಷಗಳ ಈತನ ಕಣ್ಣ ಮುಚ್ಚಾಲೆ ಆಟಕ್ಕೆ ಈಗ ಬ್ರೇಕ್ ಬಿದ್ದಿದೆ. ಆರೋಪಿ ಪ್ರಭುಲಾಲ್ಗೆ ಆಗಿನ್ನೂ ವಯಸ್ಸು ಕೇವಲ ಹದಿನೈದು ವರ್ಷ. ರಾಜಸ್ಥಾನದ ಕೋಟಾದಲ್ಲಿ ವಾಸವಾಗಿದ್ದ ಪ್ರಭುಲಾಲ್ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತನ್ನ ಸೈಕಲ್ ಅನ್ನ ಸ್ನೇಹಿತ ಭವಾನಿ ದರ್ಜಿ ಎಂಬಾತನಿಗೆ ಮೂವತ್ತೈದು ರೂಪಾಯಿಗಳಿಗೆ ಮಾರಾಟ ಮಾಡಿದ್ದ. ಆದರೆ ಕೆಲವು ದಿನಗಳ ನಂತರ ಪ್ರಭುಲಾಲ್ ಮೂವತ್ತೈದು ರೂಪಾಯಿ ಹಣ ವಾಪಸ್ ಕೊಟ್ಟು ಭವಾನಿ ದರ್ಜಿ ಹತ್ತಿರ ಸೈಕಲ್ ಹಿಂತಿರುಗಿಸುವಂತೆ ಕೇಳಿಕೊಂಡಿದ್ದಾನೆ. ಇದರಿಂದ ಇವರಿಬ್ಬರ ಮಧ್ಯೆ ಜಗಳ ರಂಪಾಟ ರಾದ್ಧಾಂತವಾಗಿತ್ತು. ಆಗಲೇ ನೋಡಿ ಕೋಪದಿಂದ ಪ್ರಭುಲಾಲ್ ಭವಾನಿ ದರ್ಜಿ ಮೇಲೆ ಕಲ್ಲು ಎತ್ತಿ ಹಾಕಿ ಕೊಲೆ ಮಾಡಿದ್ದಾನೆ. ನಂತರ ಹೆದರಿ ಅಲ್ಲಿಂದ ಪರಾರಿಯಾಗಿದ್ದಾನೆ. ಹೀಗೆ ತಲೆಮರೆಸಿಕೊಂಡವನೇ ಹೋಗಿ ಸೇರಿದ್ದು ದೂರದ ದೆಹಲಿಗೆ. ಅಲ್ಲಿ ಮಂಗೋಲ್ಪುರಿ ಪ್ರದೇಶದಲ್ಲಿ ಆತ ನೆಲೆಸಿದ್ದಂತೆ. ಅಲ್ಲಿ ತನ್ನ ಹೆಸರು, ಗುರುತು ಎಲ್ಲವನ್ನೂ ಬದಲಾಯಿಸಿಕೊಂಡಿದ್ದ. ಆರಂಭದಲ್ಲಿ ಸಣ್ಣ ಪುಟ್ಟ ಮನೆ ನಿರ್ಮಾಣದ ಕೆಲಸ ಮಾಡತೊಡಗಿದ್ದ ಪ್ರಭುಲಾಲ್ ಬೆಳೆಯುತ್ತಾ ಹೋದಂತೆ ಸರ್ಕಾರದ ಟೆಂಡರ್ಗಳಲ್ಲಿ ಪ್ರಥಮ ದರ್ಜೆ ಗುತ್ತಿಗೆದಾರನಾಗಿ ಬೆಳೆದು ಬಿಟ್ಟ. ಮಾತ್ರವಲ್ಲ, ನವದೆಹಲಿಯಲ್ಲಿ ಐಷಾರಾಮಿ ಮನೆಯಲ್ಲಿ ಜೀವನ ನಡೆಸ್ತಾ ಇದ್ದ. ಆದರೆ ಮೊದಲೇ ಹೇಳಿದ ಹಾಗೆ ಆತನ ಗ್ರಹಚಾರ ಐವತ್ತೇಳು ವರ್ಷಗಳ ನಂತರ ಕೆಟ್ಟಿತ್ತು ಅಂತ ಕಾಣುತ್ತೆ. ಇತ್ತೀಚೆಗೆ ರಾಜಸ್ಥಾನ ಪೊಲೀಸರು ತೀವ್ರ ಹಿಂದೆ ಕಣ್ಮರೆಯಾಗಿ ನಾಪತ್ತೆಯಾಗಿರುವ ಆರೋಪಿಗಳಿಗಾಗಿ ವಿಶೇಷ ಕಾರ್ಯಾಚರಣೆ ನಡೆಸಿತ್ತು. ಅದರ ಪ್ರಕಾರ ಪ್ರಭುಲಾಲ್ ದೆಹಲಿಯ ಮಂಗೋಲ್ಪುರಿಯಲ್ಲಿ ವಾಸವಾಗಿರುವ ಸುಳಿವು ಸಿಕ್ತು. ಕೂಡಲೇ ಪೊಲೀಸರು ಕಾರ್ಯಪ್ರವೃತ್ತರಾಗಿ ದೆಹಲಿಗೆ ತೆರಳಿ ಆತನನ್ನ ಬಂಧಿಸಿದ್ದಾರೆ. ತನಿಖೆ ವೇಳೆ ಆತ ತಪ್ಪೊಪ್ಪಿಕೊಂಡಿದ್ದು, ತನ್ನ ಹೆಸರನ್ನು ಮಾತ್ರವಲ್ಲ, ಆತ ತನ್ನ ಹಳ್ಳಿಗೆ ಇದುವರೆಗೂ ಹಿಂತಿರುಗಿರ್ಲಿಲ್ವಂತೆ. ಜೊತೆಗೆ ಆತ ತನ್ನ ಯಾವುದೇ ಸಂಬಂಧಿಕರೊಡನೆ ಸಂಪರ್ಕದಲ್ಲಿ ಇರಲಿಲ್ವಂತೆ. ಹಾಗಾಗಿನೇ ಇಷ್ಟು ವರ್ಷಗಳ ಕಾಲ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಜೀವನ ನಡೆಸ್ತಿದ್ದ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಕೊಲೆ ಮಾಡಿ ಪರಾರಿಯಾಗಿದ್ದ ಪ್ರಭುಲಾಲ್ಗೆ ಈಗ ಬರೋಬ್ಬರಿ ಎಪ್ಪತ್ತೆರಡು ವರ್ಷ ವಯಸ್ಸು. ಈ ವಯಸ್ಸಿನಲ್ಲಿ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಹಾಯಾಗಿರಬೇಕಾಗಿದ್ದವ ಕಂಬಿಯ ಹಿಂದೆ ಹೋಗೋದು ಮಾತ್ರ ಆತನ ದುರದೃಷ್ಟವೇ ಸರಿ. ಅದಕ್ಕೆ ಹೇಳೋದು, ಕಳ್ಳ ಚಾಪೆ ಕೆಳಗೆ ತೂರಿದ್ರೆ ಪೊಲೀಸರು ರಂಗೋಲಿ ಕೆಳಗೆ ತೂರ್ತಾರೆ ಅಂತ.
ಇದು ಇವತ್ತಿನ ಸುದ್ದಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ BHAVANA BELAGERE YouTube channel ಮತ್ತು ಅಚ್ಚರಿಯ ವಿಶಿಷ್ಟ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹಾಯ್ ಬೆಂಗಳೂರು ವಾರಪತ್ರಿಕೆ. ಈಗಾಗಲೇ ರಾಜ್ಯದೆಲ್ಲೆಡೆ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಕೊಂಡು ಓದಿ ಹರಸಿ. ನಮಸ್ಕಾರ.